Hi friends, welcome to Dakshithashavlogs. ಹೇಗಿದ್ದೀರಾ ಎಲ್ಲರೂ? I hope ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ಇವತ್ತು ಬಂದ್ಬಿಟ್ಟು ನಾನು ಬಾಳೆ ಗಿಡದ ದಿಂಡಿನ ಜ್ಯೂಸ್ದು ಯೂಸಸ್ಸು ಮತ್ತು ಅದರಿಂದ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ, ನಾನು ಹೇಗೆ ಯೂಸ್ ಮಾಡ್ಕೋತೀನಿ ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಈ ಥರ ಮಿಸ್ ಮಾಡದೆ ಮಾಡ್ಕೊಂಡು ಕುಡೀರಿ, ಇಷ್ಟೊಂದು ಹೆಲ್ಪ್ಫುಲ್ ಆಗುತ್ತೆ ಅಂತ ನೀವು ಕೂಡ ವಿಡಿಯೋ ನೋಡಾದ್ಮೇಲೆ ಖಂಡಿತವಾಗ್ಲೂ ಮಾಡ್ಕೊಂಡು ಕುಡ್ದೇ ಕುಡಿತೀರಾ. ಯಾಕಂತ ಹೇಳಿದರೆ ಇದರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಈ ಬಾಳೆ ಗಿಡದ ದಿಂಡಿನ ಜ್ಯೂಸು ಡಿಟಾಕ್ಸಿಫೈಯರಾಗಿ ಕೆಲಸ ಮಾಡುತ್ತೆ, ಹಾಗೆ ಅನೇಮಿಯಾನು ಹೀಲ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ, ಹಾಗೆ ಮೇಯ್ನಾಗಿ ವೆಯ್ಟ್ನ ರೆಡ್ಯೂಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ನ ಯಾರ್ಯಾರು ಫೇಸ್ ಮಾಡ್ತಿರ್ತಾರೆ ನೋಡಿ, ಅವರು ಮಿಸ್ ಮಾಡದೆ ಮಾಡ್ಕೊಂಡು ಕುಡೀರಿ. ಹಾಗೆಯೇ ಇದು ಬಂದ್ಬಿಟ್ಟು ಬ್ಲಡ್ ಶುಗರ್ ಲೆವೆಲ್ನು ಕೂಡ ಬ್ಯಾಲೆನ್ಸ್ ಮಾಡುತ್ತೆ, ಹಾಗೆ ಬಿ ಪಿ ಕೂಡ ಇದರಿಂದ ಕಂಟ್ರೋಲ್ ಆಗುತ್ತೆ. ಹಾಗೆ ಮೇಯ್ನ್ ಅಂತ ಹೇಳಿದರೆ ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ ಇರೋರಿಗೆ, ಅಂದರೆ ಯು ಟಿ ಐ ಪ್ರಾಬ್ಲಮ್ ಇರೋರಿಗೆ, ಹಾಗೆ ಕಿಡ್ನಿ ಸ್ಟೋನ್ ಇರೋರಿಗೆ, ಹಾಗೆ ಇದು ಬಂದ್ಬಿಟ್ಟು ಕೊಲೆಸ್ಟ್ರಾಲ್ನ ರೆಡ್ಯೂಸ್ ಮಾಡೋದಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಹಾಗೆ ಗ್ಯಾಸ್ಟ್ರಿಕ್ ಇರೋರಿಗೆ, ಅಲ್ಸರ್ ಇರೋರಿಗೆ ತುಂಬ ಯೂಸಸ್ ಇದೆ. ಸೊ ನೀವು ಕೂಡ ಮಿಸ್ ಮಾಡದೆ ಮಾಡ್ಕೊಂಡು ಕುಡೀರಿ. ಸೊ ಹಾಗಾಗಿ ನಾನು ಇದು ಯೂಸಸ್ ಎಲ್ಲ ನನಗೆ ಗೊತ್ತಿರಲಿಲ್ಲ ಮುಂಚೆ. ಸೊ ಇವಾಗ ಇದ್ರ ಬಗ್ಗೆ ತಿಳ್ಕೊಂಡು ನನ್ನ ನೇಟಿವ್ ಬಂದಾಗ ಮಿಸ್ ಮಾಡದೆ ಮಾಡ್ಕೊಂಡು ಕುಡಿತೀನಿ ಈ ಥರದನ್ನ. ಏನಿಲ್ಲ, ಒಂದು ಗೊನೆ ಬಂದಿರುತ್ತಲ್ವ, ಅದು ಹೆಂಗೂ ವೇಸ್ಟ್ ತಾನೇ ಬಾಳೆ ಗಿಡ. ಸೊ ಕಟ್ ಮಾಡಿಬಿಟ್ಟು ಈ ಥರ ಅದನ್ನು ಫುಲ್ಲು ಒಳಗಡೆ ವರ್ಗು ಡಗ್ ಮಾಡಿಬಿಟ್ಟು ಅದರೊಳಗಡೆ ಕಲ್ ಸಕ್ಕರೆ ಹಾಕ್ಬಿಟ್ಟು ನೀಟಾಗಿ ಒಳಗಡೆ ಏನು ಹುಳ ಹೋಗದೆ ಇರೋ ಥರ ಅದನ್ನು ನೀಟಾಗಿ ಒಂದು ಕವರ್ನ ಹಾಕ್ಬಿಟ್ಟು ಫುಲ್ ನೀಟಾಗಿ ಫೋಲ್ಡ್ ಮಾಡಿಬಿಟ್ಟು ಒಂದು ಥ್ರೆಡ್ಡಲ್ಲಿ ಕಟ್ಬಿಟ್ರೆ ಮಾರ್ನಿಂಗ್ ಅಷ್ಟೊತ್ತಿಗೆ ಅದು ಜ್ಯೂಸಾಗಿ ರೆಡಿ ಆಗಿರುತ್ತೆ. ತುಂಬಾ ಯೂಸಸ್ ಆಗುತ್ತೆ, ಪೀರಿಯಡ್ಸ್ ಪ್ರಾಬ್ಲಮ್ ಇರೋರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಹೆಂಗೂ ವೇಸ್ಟ್ ಮಾಡ್ತೀರಲ್ವ, ಸೊ ಈ ಥರ ಮಾಡ್ಕೊಂಡು ಕುಡೀರಿ, ಹೆಲ್ತ್ಗೆ ತುಂಬಾ ಯೂಸಸ್ ಆಗುತ್ತೆ. ಸೊ ನಾನು ಹೋಗಿದ್ದಾಗ ನನ್ನ ಮಗ ಮತ್ತು ನಮ್ಮ ಮನೆ ಪಕ್ಕದ ಹುಡುಗಿ, ನಮ್ಮ ಆಂಟಿ ಎಲ್ಲರೂ ಬಂದಿದ್ದರು. ಸೊ ಹಂಗಾಗಿ ಅವ್ರು ಆಟ ಆಡ್ಕೋತಿದ್ರು, ನಾನು ಮಾರ್ನಿಂಗಿಗೆ ಜ್ಯೂಸ್ ಬೇಕು ಅಂತ ನಾನು ಪ್ರಿಪೇರ್ ಮಾಡ್ಕೋತಿದ್ದೆ ಅದನ್ನು. ಇದು ಬಂದ್ಬಿಟ್ಟು ಫುಲ್ಲು ಕಟ್ ಮಾಡೋದಕ್ಕೆ ಇದು ಇದು ಏನು ಗೊನೆ ಏನು ಬಿಟ್ಟಿರಲಿಲ್ಲ, ನನಗೋಸ್ಕರ ಬೇಕು ಅಂತ ಮುಂಚೆನೇ ಕಟ್ ಮಾಡಿದ್ದು. ಹಾಗಾಗಿ ಸ್ವಲ್ಪ ಅದು ಕಂದು ಬಣ್ಣದ್ದೆಲ್ಲ ಕಲರ್ ಹಾಗೆ ಇದೆ, ಅದರೊಳಗಡೆ ಕಲ್ ಸಕ್ಕರೆ ಹಾಕಿದ್ದೀನಿ ನೋಡಿ, ನೀಟಾಗಿ ಈ ಥರ ಕಟ್ಟಿದ್ದೀನಿ. ಸೊ ಮಾರ್ನಿಂಗ್ ಬಂದ್ಬಿಟ್ಟು ಇದನ್ನ ಓಪನ್ ಮಾಡಿಕೊಂಡು ಜ್ಯೂಸ್ ಆಗಿರುತ್ತೆ ಕುಡಿಯೋದು. ಇಷ್ಟೇ, ನೀಟಾಗಿ ಕಟ್ಟಬೇಕು, ಇಲ್ಲಾಂದರೆ ಸೀಮೆ ಹೋಗುತ್ತೆ, ಕಲ್ ಸಕ್ಕರೆ ಹಾಕಿರ್ತೀವಲ್ವ. ಸೊ ಹಂಗಾಗಿ ಸೊ ಇದು ಇವಾಗ ಫುಲ್ಲು ರೆಡಿ. ಮಾರ್ನಿಂಗ್ ಬಂದ್ಬಿಟ್ಟು ಇದನ್ನು ರೆಡಿ ಇರುತ್ತೆ, ತೊಗೊಂಡು ಕುಡಿಯೋದಷ್ಟೇ.
ನೀವು ಈ ಥರ ಮಾಡ್ಕೊಂಡು ಕುಡೀರಿ, ಮಿಸ್ ಮಾಡ್ಕೊಬೇಡಿ. ಎಲ್ಲೆಲ್ಲೋ ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟು ಯಾವುದೇದೋ ಸಿರಪು ಏನೇನೋ ಬೇಕು ಅಂತ ಹೇಳ್ಬಿಟ್ಟು ಕುಡಿಯೋ ಬದಲು ಈ ಥರ ಹೆಲ್ದಿಯಾಗಿ ನಾವೇ ಮಾಡ್ಕೊಂಡು ಕುಡಿಯೋದ್ರಿಂದ ಎಷ್ಟು ಯೂಸಸ್ ಇದೆ ಅಲ್ವಾ? ಸೊ ನೀವು ಕೂಡ ಸರ್ಚ್ ಮಾಡಿ ನೋಡಿ, ತುಂಬ ಬೆನಿಫಿಟ್ಸ್ ಇದೆ. ಹಾಗಾಗಿ ಮಿಸ್ ಮಾಡ್ಕೋದಲ್ಲೇ ನೀವೇ ಮಾಡ್ಕೊಂಡು ಕುಡಿತೀರಾ ಇದ್ರ ಬಗ್ಗೆ ನೀವು ಫುಲ್ಲಾಗಿ ತಿಳ್ಕೊಂಡ್ರೆ. ಸೊ ನಾನು ರೆಡಿ ಮಾಡಿಬಿಟ್ಟಿದ್ದೀನಿ ಮಾರ್ನಿಂಗ್ ಕುಡಿಯೋದು. ಸೊ ಇವಾಗ ಬಂದ್ಬಿಟ್ಟು ಮನೆಗೆ ಬಂದಿದ್ದೀನಿ. ನನ್ನ ಮಗ ಫುಲ್ಲು ಖುಷಿ ಖುಷಿಯಿಂದ ನನ್ನ ಜೊತೆ ಆಟ ಆಡ್ಕೊತಾನೆ ನೋಡಿ.
ಯಾರಿದು ಯಾರು ಕಳ್ಳ ಮರಿ ನೋಡು ಬಂಗಾರ. ರಾಜ ರಾಜ. ಏನನು ನಾನು ಈ ಅನು ಈ ನಗು. ಹ್ಮ್. ಬಂಗಾರ ಅಲ್ಲ ನಮ್ಮ ನಿನ್ ಜಾಣಿ. ಏ, ಯಾರವರು? ಹ್ಮ್.
ಇದು ಬಂದ್ಬಿಟ್ಟು ನೆಕ್ಸ್ಟ್ ಡೇ ನಾನು ನನ್ನ ತಂಗಿ ಹೋಗಿದ್ದೀವಿ ಓಪನ್ ಮಾಡಿಕೊಂಡು ಜ್ಯೂಸ್ ಕಲೆಕ್ಟ್ ಮಾಡ್ಕೊಂಬರೋಣ ಅಂತ. ಸೊ ಇದು ಬಂದ್ಬಿಟ್ಟು ಆಲ್ರೆಡಿ ನೋಡ್ಬೋದು ನೀವು, ನೀರು ಬಂದಿದೆ. ಇದು ಒಂದು ಸ್ವಲ್ಪ ದೊಡ್ಡದಾಗಿದ್ದರೆ ಬಾಳೆ ದಿಂಡು ಅದು ದೊಡ್ಡ ಸ್ಪೂನಲ್ಲೇ ಎತ್ಕೋಬೋದಿತ್ತು. ಬಟ್ ಇದು ಬಂದ್ಬಿಟ್ಟು ಚಿಕ್ಕದಾಗಿರೋದ್ರಿಂದ ಅದು ದೊಡ್ಡದು ಹಿಡಿಸ್ತಿಲ್ಲ, ಹಂಗಾಗಿ ಚಿಕ್ಕ ಸ್ಪೂನಲ್ಲೇ ತೆಗಿತಾ ಇದ್ದೀವಿ. ಸೊ ಒಂದು ಕಪ್ ತುಂಬ ಆಯಿತು. ಇನ್ನು ಗೊನೆ ಬಂದಿದ್ರೆ ಅದು ತುಂಬ ಬಲ್ತಿರುತ್ತಲ್ವ ದಿಂಡು, ಹಾಗಾಗಿ ಇನ್ನೂ ತುಂಬ ಬರುತ್ತೆ ಜ್ಯೂಸು. ಇದು ಇನ್ನೂ ಚಿಕ್ಕ ಗಿಡ, ನನಗೆ ಬೇಕು ಅಂತ ಇವಾಗ ಕಟ್ ಮಾಡ್ಕೊಂಡಿರೋದು, ಹಾಗಾಗಿ ಇದರಲ್ಲಿ ಅರ್ಧ ನೀರೂರಿದೆ. ಇದು ಬಂದ್ಬಿಟ್ಟು ನಾವು ಒಂದು ಕಪ್ ಆಗಿತ್ತಲ್ವ, ಸೊ ಎಲ್ಲರೂ ಕುಡಿಯೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಒಂದು ಸಿಕ್ಸ್ ಮೆಂಬರ್ಸ್ ಶೇರ್ ಮಾಡ್ಕೊಂಡು ಕುಡಿದ್ವಿ. ನನ್ನ ಮಗ ಫುಲ್ಲು ಖುಷಿ ಖುಷಿ ನಮ್ಮ ಅಜ್ಜಿ ಊರಿಗೆ ಬಂದ್ಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಮಣ್ಣಲ್ಲೆಲ್ಲ ಆಟ ಆಡೋದು, ನನ್ನ ತಂಗಿ ಮತ್ತು ನನ್ನ ತಮ್ಮಂಗೆ ಮಣ್ಣು ಎರಚ್ಬಿಟ್ಟು ಆಟ ಆಡೋದು, ಈ ಥರ ಎಲ್ಲ ಟಾರ್ಚರ್ ಕೊಟ್ಕೊಂಡು ಆಟ ಆಡ್ತಿದ್ದ. ಅವನಿಗಂತೂ ಈ ಊರುಗಳಿಗೆ ಬಂದ್ಬಿಟ್ರೆ ಹೆವಿ ಖುಷಿ, ಎಂಜಾಯ್ ಮಾಡ್ಕೊಂಡಿರ್ತಾನೆ. ಯಾಕಂದರೆ ಬ್ಯಾಂಗ್ಳೂರಲ್ಲಿ ಒಳಗಡೆನೇ ಇರಬೇಕು, ಹೊರ್ಗಡೆ ಬಿಡಲ್ಲ ನಮ್ಮಮ್ಮ ಅಂತ ಅವನಿಗೆ ಗೊತ್ತು. ಹಾಗಾಗಿ ಎಷ್ಟು ಬೇಕೋ ಅಷ್ಟು ಊರಲ್ಲಿ ಎಂಜಾಯ್ ಮಾಡ್ಕೊಬಿಡ್ತಾನೆ. ನೋಡಿ, ಅವರು ಬೇಡ ಹೋಗು ಬೇಡ ಹೋಗು ಅಂತಿದ್ದಾರೆ, ಆದರೂ ಅವ್ನು ಬಿಡ್ತಾ ಇಲ್ಲ. ಅವನು ಮಣ್ಣು ಎರಚೋದು ಬೇಡ ಅಂತ ಹೇಳ್ತಿದ್ದೀನಿ ನಾನು, ತಲೆಲೆಲ್ಲ ಒಯ್ಕತ್ತಾನೆ ಅಂತ ಹೇಳ್ಬಿಟ್ಟು. ಆದರೂ ಅವನಿಗೊಂಥರ ಖುಷಿ, ಅವ್ರು ಬೇಡ ಅಂದಷ್ಟು ಇವನಿಗೊಂಥರ ಎನ್ಕರೇಜ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಮತ್ತೆ ಮಣ್ಣು ತಗೊಂಡೋಗಿ ಎರಚೋದು ಒಂಥರ ಮಕ್ಕಳಾಟನೇ ಚಂದ ಅಂಥರ. ಏನೊಂದು ಚಿಕ್ಕ ಪುಟ್ಟದ್ರಲ್ಲೂ ಖುಷಿ ಕಾಣಿಸುತ್ತೆ ಆ ಮಕ್ಕಳಿಗೆ. ಹಾಗಾಗಿ ಸರಿ ಬೇಡ ಅಂತ ಹೇಳ್ಬಿಟ್ಟು ಅವನಿಗೆ ಎಷ್ಟು ಕಂಟ್ರೋಲ್ ಮಾಡಿದ್ರು ಮಾಡಲಿಲ್ಲ. ಸೊ ಆಟ ಆಡ್ಕೋತಿದ್ದ. ಸರಿ ಅಂತ ಅವನ್ನ ನೋಡಿಕೊಂಡೇ ಇದ್ದೆ. ಆ ಮಣ್ಣಲ್ಲಿ ಅವನಿಗೆ ನಡೆದಾಡೋದಕ್ಕೂ ಆಗ್ತಿಲ್ಲ, ಪಾಪ ಜಾರ್ತಿದೆ. ಆದ್ರೂ ಬಾರೋ ಈ ಕಡೆ ಅಂತೇಳಿದ್ರೆ ಇಲ್ಲ ಅಮ್ಮ ಬೇಕು ಅಂತ ಹೇಳ್ಬಿಟ್ಟು ಮಣ್ಣಲ್ಲಿ ಆಟ ಆಡ್ತಿದ್ದಾನೆ. ತುಂಬಾ ಎಂಜಾಯ್ ಮಾಡ್ತಾನೆ ಅವನು. ಹೆಂಗೋ ಡ್ರಮ್ಸ್ನ ಮರ್ತುಬಿಟ್ಟು ಮಣ್ಣಲ್ಲಿ ಆಟ ಆಡ್ತಿದ್ದಾನೆ. ಹೋಗ್ಲಿ ಬಿಡು ಪಾಪ, ಒಂಚೂರು ರೆಸ್ಟ್ ಆದರೂ ಆಗಲಿ ಅಂತ ಬಿಟ್ಟೆ. ಇತ್ತೀಚೆಗೆ ಅಂತೂ ಡ್ರಮ್ಸ್ ಮೇಲೆ ಹೆವಿ ಲವ್ ಆಗೋಗ್ಬಿಟ್ಟಿದೆ ಅವನಿಗೆ. ಪ್ರತಿಯೊಂದರಲ್ಲೂ ಎಲ್ಲದರಲ್ಲೂ ಡ್ರಮ್ಸ್ ಆಟ ಆಡಿಕೊಂಡು ಎಂಜಾಯ್ ಮಾಡ್ಕೊಂಡಿರ್ತಾನೆ. ಹಾಗಾಗಿ ಸಾಕು ಪಾಪ, ತುಂಬ ಏನು ಡ್ಯಾನ್ಸ್ ಮಾಡ್ಕೊಂಡು ಡ್ರಮ್ಸ್ ಆಡ್ತಿರ್ತಾನಲ್ಲ, ಹಂಗಾಗಿ ಸ್ವಲ್ಪ ಬಿಡು ಎಂಜಾಯ್ ಮಾಡಲಿ ಅಂತ ಹೇಳ್ಬಿಟ್ಟು ಹುಷಾರಾಗಿ ನೋಡಿಕೊಂಡು ಆಟ ಆಡ್ಕೊಳ್ಳಿ ಅಂತ ಬಿಟ್ಟಿದ್ದೆ. ನೋಡಿ ಎಷ್ಟು ಖುಷಿಯಾಗಿ ಆಟ ಆಡ್ಕೋತಾ ಇದ್ದಾನೆ. ಗೊತ್ತಾಯ್ತಲ್ವ ಬಾಳೆ ದಿಂಡಿಂದು ಜ್ಯೂಸ್ದು ಯೂಸಸ್ಸು, ಮಿಸ್ ಮಾಡ್ಕೋದಲ್ಲೇ ಯೂಸ್ ಮಾಡ್ಕೊಳ್ಳಿ. ಹಾಗೆ ಹೇಗಿತ್ತು ವಿಡಿಯೋ ಅಂತ ಕಮೆಂಟ್ ಮಾಡಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching. Bye bye all.